ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ಇಂದಿನಿಂದ ಗಂಗಾವತಿ ಮಹಾನಗರದಲ್ಲಿ ಆದಿಶಕ್ತಿ ಜಗನ್ಮಾತೆ ತಾಯಿ ದುರ್ಗಾದೇವಿಯ ಜಾತ್ರಾ ಮಹೋತ್ಸವವನ್ನು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಬಹುತೇಕ ಇವತ್ತಿನಿಂದ ಈ ಜಾತ್ರಾ ಮಹೋತ್ಸವ ಪ್ರಾರಂಭ ಆಗಿರ್ತಕ್ಕಂಥದ್ದು. ಕುಂಭಮೇಳದೊಂದಿಗೆ ಪರಮ ಪೂಜ್ಯ ಶ್ರೀ ಕಲ್ಮಠದ ಆತ್ಮೀಯ ಪೂಜ್ಯರಾಗಿರ್ತಕ್ಕಂಥ ಕೊಟ್ಟೂರೇಶ್ವರ ಮಹಾಸ್ವಾಮೀಜಿಯವರು ಕೂಡ ಅವರ ಅಮೃತ ಹಸ್ತದಿಂದ ಮೆರವಣಿಗೆ ಚಾಲನೆ ನೀಡ್ತಾ ಇದೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷವಾಗಿ ಜಾತ್ರೆಗೆ, ಉತ್ಸವಗಳಿಗೆ ಭಾಳಷ್ಟು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದೇವೆ. ಕಾರಣ, ಆ ತಾಯಿ ನಮಗೆಲ್ಲವನ್ನು ಕೊಟ್ಟಿದ್ದಾಳೆ. ನಾವು ಆ ತಾಯಿಗೆ ಏನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ನಾವೇನಾದರೂ ಕೊಡೋದಿದ್ರೆ ನಮ್ಮ ಭಕ್ತಿಯನ್ನು ಮಾತ್ರ ನಾವು ಸಮರ್ಪಣೆ ಮಾಡ್ಬೋದು. ಆ ಹಿನ್ನೆಲೆಯೊಳಗೆ ಗಂಗಾವತಿಯ ಈ ಮಹಾನಗರದಲ್ಲಿ ಪ್ರತಿ 3 ವರ್ಷಕ್ಕೊಂದು ಸಾರಿ ಆದಿಶಕ್ತಿ ದುರ್ಗಾದೇವಿಯ ಜಾತ್ರಾ ಮಹೋತ್ಸವವನ್ನು ಎಲ್ಲ ಭಕ್ತಾದಿಗಳು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಆಚರಣೆ ಮಾಡ್ತಾಯಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗವಹಿಸಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ಆ ತಾಯಿ ಈ ಭಾಗಕ್ಕೆ ಸಕಾಲಕ್ಕೆ ಮಳೆ ಬೆಳೆಯನ್ನು ಕೊಡಲಿ, ಎಲ್ಲರಿಗೂ ಆಯುಷ್ಯ ಮತ್ತು ಆರೋಗ್ಯವನ್ನು ಕೊಟ್ಟು ಸನ್ಮಂಗುಂಟು ಮಾಡಲಿ ಅಂತ ಹೇಳಿ ತುಂಬ ಹೃದಯದಿಂದ ಹಾರೈಸ್ತಾ ಇದ್ದೇನೆ.
ಗಂಗಾವತಿಯ ಗ್ರಾಮ ದೇವತೆ ದುರ್ಗಾ ಮಾತೆಯ ಈ ಜಾತ್ರಾ ಮಹೋತ್ಸವದ ಪ್ರಾರಂಭದ ಕುಂಭ ಮೆರವಣಿಗೆಯ ಪ್ರಾರಂಭವನ್ನು ಪೂಜ್ಯ ವಾಲ್ಮೀಕಿ ಗುರುಪೀಠದ ಪುರುಷೋತ್ತಮಾನಂದ ಸ್ವಾಮೀಜಿಯವರ ಸನ್ನಿಧಾನದಲ್ಲಿ ಪ್ರಾರಂಭಗೊಳ್ಳಲಿದ್ದು, ಈ ಸಭೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಮಾಜಿ ಸಂಸದರಾದ ಶಿವರಾಮಗೌಡರವರೇ, ರಾಜಮಾತೆ ಲಲಿತಾ ರಾಣಿಯವರೇ ಹಾಗೂ ನಾಯಕ ಸಮಾಜದ ಹಾಗೂ ಉಳಿದೆಲ್ಲ ಗಂಗಾವತಿಯ 18 ಸಮಾಜದ ಸಮಸ್ತ ಗುರು ಹಿರಿಯರೇ, ನಿಮ್ಮೆಲ್ಲರಿಗೂ ಶರಣಾರ್ಥಿಗಳು. ನಮ್ಮ ಗಂಗಾವತಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಹಬ್ಬ.
3 ವರ್ಷಕ್ಕೊಮ್ಮೆ ನಡೀತಕ್ಕಂಥ ಈ ದುರ್ಗಾ ಮಾತೆಯ ಜಾತ್ರಾ ಮಹೋತ್ಸವದಲ್ಲಿ ತಾವೆಲ್ಲರೂ ಪಾಲ್ಗೊಂಡಿದ್ದೀರಿ. ಇವತ್ತಿನಿಂದ 21ನೇ ತಾರೀಕವರೆಗೆ ವೈಭವಯುತವಾಗಿ ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ಅನೇಕ ಮಹನೀಯರು, ರಾಜಕಾರಣಿಗಳು, ಗಣ್ಯಮಾನ್ಯರು, ಸಮಾಜದ ಮುಖಂಡರು ಭಾಗವಹಿಸ್ತಾ ಇದ್ದಾರೆ. ಇದು ನಾವು ಕೇಳ್ಕೊಳ್ಳೋದಿಷ್ಟೇ, ಗಂಗಾವತಿ ಮಹಾನಗರ ಇದು ಏಕತಾ ಮನೋಭಾವದಿಂದ ಬೆಳೆದಿರ್ತಕ್ಕಂಥ ಮಹಾನಗರ. ಎಲ್ಲರೂ ಒಂದಾಗಿ, ಎಲ್ಲರೂ ಚೆಂದಾಗಿ, ಎಲ್ಲರೂ ಆತ್ಮೀಯತೆಯಿಂದ, ಸಂತೋಷದಿಂದ ಒಂದಾಗಿ ಬೆಳೆಯೋಣ, ಒಂದಾಗಿ ಬಾಳೋಣ, ಒಂದಾಗಿ ಕೂಡಿ ಇರೋಣ ಎಂಬುದ ಸಂದೇಶವೇ ಈ ಜಾತ್ರಾ ಮಹೋತ್ಸವದ ಮುಖ್ಯ ಉದ್ದೇಶ. ಆ ಜಾತ್ರಾ ಮಹೋತ್ಸವದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಆ ದೇವಿಯ ಕೃಪೆಗೆ ಕೃತಾರ್ಥರಾಗಬೇಕೆಂತ ತಿಳ್ಕೊಂಡು ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇನೆ.
ಪೂಜ್ಯ ಗನ್ಮಠದ ಸ್ವಾಮೀಜಿ ಅವ್ರಿಗೂ ನಮಸ್ಕರಿಸ್ತಾ, ವಾಲ್ಮೀಕಿ ಸಮಾಜದ ಗುರುಗಳು ನಮ್ಮವರೇ, ನಮ್ಮವರೇ ಅಂದರೆ ವಾಲ್ಮೀಕಿ ಸಮಾಜಕ್ಕೂ ನಮಗೂ ವಿಜಯನಗರ ಸಾಮ್ರಾಜ್ಯದ ಕಾಲದಿದ್ದನೂ ಒಂದು ಥರ ಬಾಂಧವ್ಯ ಇದೆ. ಹಾಗಾಗಿ ಗುರುಗಳು ಬಂದಿದ್ದಾರೆ, ಅವ್ರಿಗೂ ನಮಸ್ಕರಿಸ್ತಾ ಇವತ್ತು ಗ್ರಾಮ ದೇವತಾ ಜಾತ್ರೆ ಇದೆ. ಪ್ರತಿ ಊರಲ್ಲಿ ಚಿಕ್ಕ ಹಳ್ಳಿಯಾಗಾದರೂ ಗ್ರಾಮ ದೇವರು, ಮುಖ್ಯವಾಗಿ ಗ್ರಾಮ ದೇವರ ಪೂಜೆ ಮಾಡಿದ ಮೇಲೇ ಬೇರೆ ಕಾರ್ಯಕ್ರಮ ಮಾಡ್ತಾರೆ. ಆವಾಗ ಚಿಕ್ಕದಾಗಿರೋ ಗಂಗಾವತಿಗೆ ದುರ್ಗಮ್ಮನೇ ಕಾಪಾಡ್ಕಂತ ಇಷ್ಟರ ಮಟ್ಟಿಗೆ ಬರಬೇಕಾದ್ರೆ ದುರ್ಗಮ್ಮನೇ ಆ ಕಾರಣ. ಆ ಅಮ್ಮನ ಆಶೀಸ್ಸಲ್ಲಿದ್ದ ಎಲ್ಲರೂ ಗಂಗಾವತಿ ನಗರದಲ್ಲಿ ಬೆಳೆದಿದ್ದಾರೆ. ತಾತನೇ ಆಶೀರ್ವಾದ, ಅಮ್ಮನೇ ಆಶೀರ್ವಾದಲಿದ್ದ ನಮ್ಮ ಗಂಗಾವತಿ ನಗರ ಇಷ್ಟರ ಮಟ್ಟಿಗೆ ಬೆಳೆದಿದೆ. ಇನ್ನೂ ಮುಂದಿನ ಕಾಲದಲ್ಲಿ ಆ ದೇವರು ಸದಾ ಗಂಗಾವತಿ ನಗರಕ್ಕೆ ಕೃಪಾ ಕಟಾಕ್ಷ ತೋರಿಸ್ಬೇಕಂತ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಇವತ್ತು ಗಂಗಾವತಿ ನಗರದಲ್ಲಿ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ಪ್ರಥಮ ದಿವಸ ಇವತ್ತು ಕುಂಭ ಒಂದು ಮೆರವಣಿಗೆ ನಡೀತಾ ಇದೆ. ಇವತ್ತು ಕಳಮಠದ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ, ವಾಲ್ಮೀಕಿ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಇವತ್ತು ಎಲ್ಲರೂ ಸೇರಿಕೊಂಡು ಇವತ್ತು ಈ ಕುಂಭವನ್ನು ಪ್ರಾರಂಭ, ದೇವಿ ಮಹಾಶಕ್ತಿ ದುರ್ಗಾ ದೇವಿಯ ಒಂದು ಮೆರವಣಿಗೆ ಪ್ರಾರಂಭ ಆಗ್ತಾಯಿದೆ. ಇವತ್ತು ಸಕಲ ಭಕ್ತಾದಿಗಳು ಈ 3 ದಿವಸ ಎಲ್ಲ ಧರ್ಮದವರು, ಜಾತಿ ವರ್ಗದವರು ಎಲ್ಲರೂ ಸೇರಿಕೊಂಡು ಆ ತಾಯಿ ಸೇವೆಗೆ ಪಾತ್ರರಾಗಬೇಕು. ಪ್ರತಿಯೊಬ್ಬರು ಮನೆಯಲ್ಲಿ ತಮ್ಮ ತಮ್ಮ ಶಕ್ತಿ ಅನುಸಾರವಾಗಿ ತಮ್ಮ ಸೇವೆಯನ್ನು ಹೋಳಿಗೆ ಮುಖಾಂತರ ಆಗಲಿ, ಯಾ ತಮ್ಮ ತಮ್ಮ ಶಕ್ತಿ ಮುಖಾಂತರ ದೇವಿಗೆ ಪ್ರಸಾದ ವ್ಯವಸ್ಥೆ ಆಗಲಿ, ಏನೋ ಒಂದು ಸೇವೆ ಮಾಡಿ ಆ ತಾಯಿ ರಕ್ಷಣೆಗೆ ನಾವೆಲ್ಲ ಪಾತ್ರರಾಗಬೇಕಂತೇಳಿ ನಾನು ಸಮಸ್ತ ಗಂಗಾವತಿ ನಗರ ನಾಗರಿಕರಲ್ಲಿ, ಗಂಗಾವತಿ ನಗರದ ಎಲ್ಲ ಜಾತಿ ಧರ್ಮದವರಿಗೆ ಎಲ್ಲರಿಗೂ ನಾವು ವಿನಂತಿ ಮಾಡ್ಕೊಂಡು ಎಲ್ಲರೂ ಈ ಜಾತ್ರೆಯಲ್ಲಿ ಭಾಗವಹಿಸ್ಬೇಕಂತೇಳಿ ಎಲ್ಲರನ್ನೂ ವಿನಂತಿ ಮಾಡ್ಕೊಳ್ತೀನಿ.
ಗಂಗಾವತಿಯ ಗ್ರಾಮ ದೇವತೆ ಆಗಿರ್ತಕ್ಕಂಥ ದುರ್ಗಾದೇವಿಯವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಉಭಯ ಶ್ರೀಗಳ ಪಾದಾರವಿಂದಗಳ ಪಡಮಟ್ಟು ಏನಿವತ್ತಿನ ದಿನ ಇಂದಿನಿಂದ 4 ದಿನಗಳವರೆಗೆ ನಡೀತಕ್ಕಂಥ ವಿಶೇಷವಾದ ಕಾರ್ಯಕ್ರಮ, ಹಬ್ಬದ ವಾತಾವರಣನ, ಜಾತ್ರೆಯ ಒಂದು ಸೊಬಗನ್ನ ತರ್ತಕ್ಕಂಥ ಪ್ರೀತಿ, ಪ್ರೇಮ ಮತ್ತು ಭಕ್ತಿಯನ್ನ ಹಂಚಿಕೊಳ್ತಕ್ಕಂಥ ಒಂದು ವಿಶೇಷವಾದ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಎಲ್ಲ ಬಂಧುಗಳು ಭಾಗವಹಿಸೋ ಜೊತೆಗೆ ಏನ ದುರ್ಗಾ ಮಾತೆ ಗ್ರಾಮ ದೇವತೆಯಾಗಿ ನಮ್ಮ ಗ್ರಾಮವನ್ನ ರಕ್ಷಿಸುವ ಜೊತೆಗೆ ಇಲ್ಲಿರ್ತಕ್ಕಂಥ ರೈತರ, ಬಡವರ, ಬಲ್ಲಿದರ ಎಲ್ಲರನ್ನ ಕಾಪಾಡಿಕೊಂಡು ಹೋಗ್ತಕ್ಕಂಥ ಆ ದೇವಿ ನಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೊಡ್ಲಿ. ಅದೇ ರೀತಿ ನಾವು ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಪ್ರೀತಿ ಪ್ರೇಮವನ್ನು ಹಂಚಿಕೊಳ್ಳೋ ಜೊತೆಗೆ ಭಕ್ತಿಯನ್ನ ಹಂಚಿಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಐಕ್ಯತೆಯಿಂದ ಬಾಳ್ಬೇಕು ಅಂತಕ್ಕಂಥ ಏನು ಸಂದೇಶವನ್ನ ಎಲ್ಲ ಸಮಾಜದವರು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಯಶಸ್ವಿ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಶುಭಾಶಯಗಳು ಎಂಬ ಮಾತನ್ನು ಹೇಳೋದ್ರ ಜೊತೆಗೆ ತಮ್ಮೆಲ್ಲರಿಗೂ ಕೂಡ ಈ ಜಾತ್ರಾ ಮಹೋತ್ಸವದ ಧನ್ಯವಾದಗಳು.
ಶ್ರೀ ದುರ್ಗಾದೇವಿ ಜಾತ್ರೆ ನಿಮಿತ್ತವಾಗಿ ದಿನಾಂಕ 18ರಂದು 24 ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಸಮಾಜದ ಗುರುಗಳು, ಹಿತೈಷಿಗಳು, ಸಮಾಜದ ಬಗ್ಗೆ ಹೆಚ್ಚಿನ ಚಿಂತನೆ ಮಾಡ್ತಕ್ಕಂಥ ಪೂಜ್ಯಶ್ರೀಗಳವರಿಗೆ ಪಾದಕ್ಕೆ ವಂದಿಸಿ, ನಮ್ಮ ಕಲ್ಮಠದ ಪೂಜ್ಯಶ್ರೀಗಳಿಗೆ ವಂದಿಸಿದ ಇಲ್ಲಿ ನಡ್ತಕ್ಕಂಥ ಎಲ್ಲ ನನ್ನ ಹಿರಿಯರೇ ಮತ್ತು ಸ್ನೇಹಿತರೇ, ತಮ್ಮ ತಿಳಿದಿರೋ ಹಾಗೇನೆ ಪ್ರತಿ 3 ವರ್ಷಕ್ಕೊಮ್ಮೆ ಈ ಒಂದು ಜಾತ್ರಾ ಮಹೋತ್ಸವ ಭಾಳ ವಿಜೃಂಭಣೆ ನಡೀತದೆ ಗಂಗಾವತಿಯಲ್ಲಿ. ಇವತ್ತಿನಿಂದ ಪ್ರಾರಂಭವಾಗಿ 21 ತಾರೀಕು ಜಾತ್ರೆ ನಡೀತಿದೆ. ಇಡೀ ಗಂಗಾವತಿ ನಗರದ 64 ಸಮಾಜದವರು ಕೂಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಿದ್ದಾರೆ. ಈಗಾಗಲೇ ಗಂಗಾವತಿ ನಗರದೆಲ್ಲ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಇಡೀ ಗಂಗಾವತಿ ನಗರ ಒಂದು ಒಳ್ಳೆಯ ಸಂಭ್ರಮದ ಜನ ಆಚರಣೆ ಮಾಡ್ತಿದ್ದಾರೆ. ಯಾಕಂದರೆ ಇವತ್ತು ಏನೇ ಆದ್ರೂ ಗ್ರಾಮ ದೇವತೆ ಸುಖವಾಗಿ ಸಂತೋಷದನೇ ಇಡೀ ನಮ್ಮ ನಾಡಿನ ಒಂದು ಒಳ್ಳೆಯದಾಗ್ತದೆ. ಜೊತೆಗೆ ಇವತ್ತು ಕೂಡ ಎಷ್ಟು ಹೇಳಿಕೊಡ್ತೀನಿ, ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡಿಕೊಂಡು ಈ ಒಂದು ದುರ್ಗಾದೇವಿ ಜಾತ್ರೆಯನ್ನು ಭಾಳ ಯಶಸ್ವಿಗೊಳಿಸ್ಕೊಂಡು ತಮ್ಮಲ್ಲಿ ನಾನು ಆರಿಸ್ತೇನೆ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.